ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಹಾಗೂ ನಾನು ಮತ್ತು ನಮ್ಮ ಇಲಾಖೆಯ ಎಲ್ಲ ಪ್ರಮುಖ ಅಧಿಕಾರಿಗಳು ಹಾಗೂ ಟ್ಯಾಗ್ ಕಮಿಟಿಯ ಅಧ್ಯಕ್ಷರಾದ ಡಾಕ್ಟರ್ ರವಿ ಅವರು ಮತ್ತು ಇತರ ತಜ್ಞರ ಜೊತೆ ನಾವು ಚರ್ಚೆ ಮಾಡಿದ್ದೇವೆ ಮತ್ತು ಕೋವಿಡಿನ ಪರಿಸ್ಥಿತಿಯನ್ನು ಅದರ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನು ಕೂಡ ನಾವು ತೆಗೆದುಕೊಂಡಿದ್ದೇವೆ. ಇವತ್ತು ತಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿ ಕೋವಿಡಿನ ಕೇಸ್ ಹತ್ತನೇ ಹತ್ತನೇ ತಾರೀಕುವರೆಗೂ ಸಾವಿರದ ಮೂವತ್ತೊಂದು ಆ್ಯಕ್ಟಿವ್ ಕೇಸಸ್ ಇರ್ತಕ್ಕಂಥದ್ದು ಮತ್ತು ಸರಾಸರಿ ವಾರಕ್ಕೆ ಇನ್ನೂರ ಅರವತ್ತಾರು ದಿನನಿತ್ಯ ಕೇಸಸ್ ನಮ್ಮಲ್ಲಿ ಹೋದ ವಾರ ಪತ್ತೆ ಆಗಿರ್ತಕ್ಕಂಥದ್ದು. ಒಟ್ಟು ಒಂಬತ್ತನೇ ತಾರೀಕು ಇನ್ನೂರ ಐವತ್ತೆರಡು, ನಿನ್ನೆ ಇನ್ನೂರ ಐವತ್ತೆರಡು ಕೋವಿಡ್ ಪಾಸಿಟಿವ್ ಕೇಸಸ್ಸು ಆಗಿರ್ತಕ್ಕಂಥದ್ದು ಮಾಹಿತಿ ಒಂದೇ ಒಂದು ರಾಜ್ಯ ಅಂತ ನಾವು ಹೇಳ್ಬೋದು. ಆದ್ದರಿಂದ ನಾವು ಇದನ್ನು ಭಾಳ ಗಂಭೀರವಾಗಿ ಪರಿಗಣ ಇದನ್ನು ಪರಿಗಣಿಸಿ ನಾವು ಕ್ರಮ ತಗೊಂಡಿದ್ದೇವೆ. ಸೊ ನಾವು ಐದು ಸಾವಿರ ಅಂತ ಹೇಳಿದ್ರು ಕೂಡ ದಿನನಿತ್ಯ ಟೆಸ್ಟ್ಗಳು ಆಗ್ತಾ ಇರ್ತಕ್ಕಂಥದ್ದು ಆರೂವರೆ ಸಾವಿರ, ಏಳು ಸಾವಿರ, ಏಳುವರೆ ಸಾವಿರ ಈ ರೀತಿಯಾಗಿ ಟೆಸ್ಟ್ಗಳು ಆಗ್ತಾ ಉಂಟು. ನಾವು ಐದು ಸಾವಿರ ಟಾರ್ಗೆಟ್ಗಿಂತ ಹೆಚ್ಚೇ ನಡೀತಾ ಇದೆ. ಸೊ ನಾವು ಇದನ್ನು ಸೀರಿಯಸ್ ಆಗಿ ತಗೊಂಡಿರೋದ್ರಿಂದ ಪತ್ತೆ ಹಚ್ಚತಕ್ಕಂಥ ಕೆಲಸ ಕೂಡ ಹೆಚ್ಚಾಗ್ತಾ ಇದೆ. ಆದರೆ ಬೇರೆ ರಾಜ್ಯದಲ್ಲಿ ಅದು ಹೇಗಿದೆ ಅಂತ ನಾನು ಅವ್ರ ಬಗ್ಗೆ ಏನು ಮಾತಾಡೋಕ್ಕೆ ಹೋಗಲ್ಲ. ಆದರೆ ನಾವು ಕೋವಿಡನ್ನು ಭಾಳ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೇವೆ, ಸೀರಿಯಸ್ ಆಗಿ ತಗೊಂಡಿದ್ದೀವಿ ಮತ್ತು ಯಾವುದೇ ರೀತಿಯ ನಮ್ಮ ಜನರಿಗೆ ತೊಂದರೆ ಆಗಬಾರ್ದು. ಎಲ್ರಿಗೂ ಯಾರಿಗೆ ಯಾರಿಗೆ ಕೋವಿಡ್ ಬಂದಿರಲಿ ಅಂಥವ್ರಿಗೆ ಅಂಥವರ ಒಂದು ನಿಗಾವನ್ನು ವಹಿಸುವಂಥದ್ದು, ಅವ್ರನ್ನ ಮಾನಿಟರ್ ಮಾಡುವಂಥದ್ದು ಮತ್ತು ಅವ್ರಿಗೆಲ್ಲ ರೀತಿಯ ಚಿಕಿತ್ಸೆಗೆ ಸೌಲಭ್ಯವನ್ನು ಸಹಕಾರವನ್ನು ಕೊಡ್ತಕ್ಕಂಥದ್ದು ನಾವು ಇವತ್ತು ನಮ್ಮ ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ಎರಡು ಇಲಾಖೆಗಳು ಕೂಡ ಸಜ್ಜಾಗಿ ಕೆಲಸ ನಿರ್ವಹಣೆ ಮಾಡ್ತಾ ಇದೆ. ಸೊ ಇದು ಇದುವರೆಗೂ ಆಗಿರ್ತಕ್ಕಂಥದ್ದು. ಮತ್ತು ಇಲ್ಲಿವರೆಗೂ ಇಪ್ಪತ್ತೊಂದು ಜನ ತೀರ್ಕೊಂಡಿದ್ದಾರೆ ಅಂತ ಇದೆ. ಇಪ್ಪತ್ತಾರು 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 ಜನ ತೀರ್ಕೊಂಡಿರೋರು ಕೋವಿಡ್ ಪಾಸಿಟಿವ್ ಆಗಿ ಬಂದಿರತಕ್ಕಂಥದ್ದು ಅಂತ ಇದೆ. ಆದರೆ ನಮ್ಮ ಡೆತ್ ಆಡಿಟ್ ಕಮಿಟಿ ಇದೆ ಮತ್ತು ನಮ್ಮ ಟೆಕ್ನಿಕಲ್ ಕಮಿಟಿಯವರು ಇದ್ದಾರೆ. ಅವರು ಪ್ರತಿಯೊಂದು ಆ ಇಪ್ಪತ್ತಾರರಲ್ಲಿ ಇಪ್ಪತ್ತೊಂದನ್ನು ಡೆತ್ ಆಡಿಟ್ ಮಾಡಿದ್ದಾರೆ. ಆ ಇಪ್ಪತ್ತೊಂದು ಡೆತ್ ಆಡಿಟ್ ಆಗಿರುವಂಥದ್ರಲ್ಲಿ ಅಂದರೆ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದ್ದಾರೆ, ಯಾವ ಕಾರಣಕ್ಕೆ ತೀರ್ಕೊಂಡ್ರು, ಏನಾಯಿತು ಅಂತ. ಅದರಲ್ಲಿ ಇಪ್ಪತ್ತೊಂದರಲ್ಲಿ ಎರಡು ಅವರಿಗೆ ಇದು ಕೋವಿಡ್ ಇಂದನೇ ಆಗಿರೋ ಆಗಿದೆ ಅಂತ ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಉಳಿದಿರೋದೆಲ್ಲ ಬೇರೆ ಬೇರೆ ಅನೇಕ ಅವ್ರಿಗೆ ರೋಗಗಳು, ಕೋಮಾರ್ಬಿಡಿಟೀಸು, ಅವ್ರಿಗೆ ಬೇರೆ ಬೇರೆ ಸಮಸ್ಯೆಗಳೆಲ್ಲ ಇತ್ತು. ಸೊ ಈ ಇಪ್ಪತ್ತೊಂದರಲ್ಲಿ ಎರಡು ಸ್ಪಷ್ಟವಾಗಿ ಕೋವಿಡಿಂದ ಆಗಿದೆ ಅಂತ ಹೇಳಿದ್ದಾರೆ. ಇನ್ನು ಒಂದರಲ್ಲಿ ಇನ್ನೂ ಕೆಲವು ವರದಿಯನ್ನು ಅವರು ನಿರೀಕ್ಷಣೆ ಮಾಡ್ತಾ ಇದ್ದಾರೆ. ಸೊ ಇಪ್ಪತ್ತೊಂದರಲ್ಲಿ ಹದಿನೆಂಟಂತೂ ನೇರವಾಗಿ ಕೋವಿಡ್ಗೆ ಸಂಬಂಧ ಇಲ್ಲ ಅಂತ ನಾವು ಹೇಳ್ಬೋದು. ಆದರೆ ಕೋವಿಡ್ ಪಾಸಿಟಿವ್ ಆಗಿದ್ದರು ತೀರ್ಕೊಂಡಾಗ. ಸೊ ಅದು ಒಂದು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಜನ ತುಂಬ ಆತಂಕಕ್ಕೆ ಒಳಗಾಗಬಾರ್ದು ಅಥವಾ ಒಂದು ಭಯಭೀತರಾಗ್ತಕ್ಕಂಥ ಪರಿಸ್ಥಿತಿ ಏನಿಲ್ಲ. ಕೋವಿಡಿಂದ ನಮಗೆ ನಮ್ಮ ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ ಮತ್ತು ನಾವೆಲ್ಲೂ ಆಚೆ ಹೋಗಬಾರ್ದು ಮತ್ತು ಜನರ ಜೊತೆ ನಾವು ಬೆರಿಯ ಬೆರೀಬಾರ್ದು. ಪಾಸಿಟಿವ್ ಆಗಿ ಇರುವಂಥ ಪೇಷಂಟ್ಸ್ ಇದ್ದಾರಲ್ಲ, ಅವರು ಸಂಪರ್ಕದಲ್ಲಿರ್ತಕ್ಕಂಥ ಹೈ ರಿಸ್ಕ್ ಪೇಷಂಟ್ಸ್ ಏನಿದ್ದಾರೆ, ಅವ್ರ ಸಂಪರ್ಕದಲ್ಲಿರ್ತಕ್ಕಂಥ ಹೈ ರಿಸ್ಕ್ ಸಿಂಪ್ಟೊಮ್ಯಾಟಿಕ್ ಪೇಷಂಟ್ಸ್ ಅಂದರೆ ಅವ್ರಿಗೇನಾದರೂ ಜ್ವರ, ಕೆಮ್ಮು, ನೆಗಡಿ, ಕಫ, ಬೆನ್ನೋವು ಈ ರೀತಿ ಇದ್ದರೆ ಅಂಥವ್ರಿಗೆ ಕೋವಿಡ್ ಟೆಸ್ಟ್ ಮಾಡಿ ಕಂಪಲ್ಸರಿ ಅಂತ ಹೇಳಿದ್ವಿ. ಇನ್ನು ಉಳಿದಿರೋರಿಗೆ ಟೆಸ್ಟ್ ಮಾಡಬೇಕು ಅಂತ ನಮಗೆ ಹೇಳೋಕೆ ಹೋಗೋದಿಲ್ಲ. ಸೊ ಈ ರೀತಿಯಾದಂಥ ಒಂದು ಮಾರ್ಗಸೂಚಿ ಇದೆ. ಇನ್ನೊಂದು I C ಯುಗಳು, I C U ಅಲ್ಲಿ ಇವತ್ತು ಸುಮಾರು ಹದಿನೆಂಟು ಜನ I C ಯುಗಳಲ್ಲಿದ್ದಾರೆ ನಮ್ಮ ಆಸ್ಪತ್ರೆಗಳಲ್ಲಿ. ಹತ್ತು ಹತ್ತೊಂಬತ್ತು ಜನ I C U ಅಲ್ಲಿದ್ದಾರೆ. ಸೊ ಆ I C ಯುಲಿ ಇರ್ತಕ್ಕಂಥ ಜನರನ್ನ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಕೆಲವು ಬೆಂಗಳೂರಲ್ಲಿದ್ದಾರೆ, ಕೆಲವು ಬೇರೆ ಊರುಗಳಲ್ಲಿದ್ದಾರೆ. ಇವತ್ತು ಇವತ್ತು ಒಂದು ತೀರ್ಮಾನ ತೆಗೆದುಕೊಂಡಿದ್ದೇವೆ. ನಮ್ಮ ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ಆ ಎಲ್ಲ I C U ಪೇಷಂಟ್ಸನ್ನು tele I C U ಮುಖಾಂತರ ಮಾನಿಟರ್ ಮಾಡ್ತಾರೆ. ಅವ್ರು ಸ್ಪೆಷಲಿಸ್ಟ್ ಇರ್ತಾರೆ ಇಲ್ಲಿ. ಸೊ ದಿವಸ ಈ I tele I C I C U ಇರುವಂಥ ಪೇಷಂಟ್ಸನ್ನು ಅವರ ಪರಿಸ್ಥಿತಿ ಏನಿದೆ, ಅವರು ಅವರ ಒಂದು ಏನೇನು ಪ್ಯಾರಾಮೀಟರ್ಸ್ ಇದೆಯಲ್ಲ ಅದನ್ನೆಲ್ಲವನ್ನು ಕೂಡ ಸ್ಟಡಿ ಮಾಡಿ ದಿನನಿತ್ಯ ಮಾನಿಟರ್ ಮಾಡ್ತಾರೆ. ಏನಾದರೂ ಸೀರಿಯಸ್ ಆಗ್ತಾ ಇದ್ದಾರೆ ಇಲ್ವಾ ಅಂತ ಸ್ಪೆಷಲಿಸ್ಟ್ ಡಾಕ್ಟರ್ಸು ವಿಕ್ಟೋರಿಯಾ ಆಸ್ಪತ್ರೆಯಿಂದ ಅವರು ಅದನ್ನು ನಿಯಂತ್ರಣ ಮಾಡ್ತಕ್ಕಂಥ ಕೆಲಸವನ್ನು, ಮೇಲ್ವಿಚಾರಣೆ ಮತ್ತು ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ನಾವು ಹೇಳಿದ್ದೀವಿ. ಸೊ ಇದು ಒಂದು ತೀರ್ಮಾನ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಇನ್ನೊಂದು, ಈಗಾಗಲೇ ನಾವು ಹೋದ ಸಲ ಹೇಳಿದ್ದೇವೆ, ಈ ಸಲ ನಾವು ಅದನ್ನು ಇನ್ನೇನು ಜಿಯೋ ಬಹುಶಃ ಒಂದು ದಿವಸ ಎರಡು ದಿವಸ ಇಶ್ಯೂ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಹಾಸ್ಪಿಟಲ್ ಸ್ಟಾಫ್ ಏನಿದ್ದಾರೆ, ಆ ಎಲ್ಲ ನಮ್ಮ ಹಾಸ್ಪಿಟಲ್ ಸ್ಟಾಫ್ಗೆ ಫ್ಲೂ ವ್ಯಾಕ್ಸಿನನ್ನು ಕೊಡ್ತಕ್ಕಂಥದ್ದು ಎಲ್ರಿಗೂ. ಈ ಫ್ಲೂ ಯಾಕೆಂದರೆ ಅವರು ಸಂಪರ್ಕದಲ್ಲಿ ಇರ್ತಾರೆ. ಸೊ ಈ ಫ್ಲೂ ವ್ಯಾಕ್ಸಿನ್ ಕೊಟ್ಟರೆ ಅವ್ರಿಗೆ ಕೋವಿಡ್ ಒಂದೇ ಇಲ್ಲ, ಬೇರೆ ಯಾವುದೇ ಒಂದು ಈ ವೈರಲ್ ಇನ್ಫೆಕ್ಷನ್ಸು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಬರ್ತದೆ, ಅದಕ್ಕೆ ತಡೆ ಹಿಡಿಯೋದಕ್ಕೆ ಇದು ಸಾಧ್ಯ ಆಗುತ್ತೆ ಅಂತೇಳಿ ನಾವು ಎಲ್ಲ ನಮ್ಮ ಜನರಿಗೆ ಫ್ಲೂ ಫ್ಲೂ ವ್ಯಾಕ್ಸಿನ್ ಕೊಡೋದಕ್ಕೆ ಕೂಡ ತೀರ್ಮಾನ ಮಾಡಿದ್ದೀವಿ. ಸೊ ಮತ್ತು ಇನ್ನು ಉಳಿದಿರ್ತಕ್ಕಂಥದ್ದು ಆಕ್ಸಿಜನ್ ಸಪ್ಲೈ ಪ್ಲಾಂಟ್ಸು ಎಲ್ಲ ಸರಿಯಾಗೇ ಇದೆ. ಈಗಾಗಲೇ ಅದನ್ನೆಲ್ಲ ನಾವು ಪರಿಶೀಲನೆ ಮಾಡಿಸಿದ್ದೇವೆ ಮತ್ತು ಅದರ ಪ್ರಕಾರ ಬ ಬಹುತೇಕ ಅದರಲ್ಲಿ ಒಟ್ಟು ಇನ್ನೂರ ನಲವತ್ತ್ಮೂರರಲ್ಲಿ ಎಂಬತ್ತೊಂದಕ್ಕೆ ನಮಗೆ ಆ ಒಂದು ಲೈಸೆನ್ಸ್ ಬೇಕಾಗಿದೆ. ಆ ಲೈಸೆನ್ಸ್ ಇಲ್ಲ, ಅದಕ್ಕೆ ಚೆನ್ನೈಗೆ ಕಳಿಸ್ಕೊಟ್ಟಿದ್ದೀವಿ ಪರ್ಮಿಷನ್ಗೆಲ್ಲ. ಬಹುಶಃ ಇನ್ನೊಂದು ಹತ್ತು ದಿವಸ ಒಳಗೆ ಈ ಇನ್ನೂರ ನಲವತ್ತ್ಮೂರಲ್ಲಿ ಈ ಎಂಬತ್ತೊಂದು ಲೈಸೆನ್ಸ್ ಅದನ್ನು ಪಡ್ಕೊಂಡು ಅದನ್ನು ಅದನ್ನು ಫಂಕ್ಷನ್ ಮಾಡ್ಕೊಳ್ತೀವಿ. ಇನ್ನು ಉಳಿದಿರ್ತಕ್ಕಂಥದ್ದನ್ನು ನಾವು ಆದಷ್ಟು ಎಲ್ಲ ಫಂಕ್ಷನ್ಲ್ಲ ಇಟ್ಕೊಂಡಿದ್ದೇವೆ ಮತ್ತು ಎಲ್ಲ ಇನ್ನು ಕೆಲವು ಕಡೆ ಸಣ್ಣ ಪುಟ್ಟ ಸಮಸ್ಯೆ ಇರೋದನ್ನು ಇನ್ನೊಂದು ವಾರದಲ್ಲಿ ಅದನ್ನು ಕೂಡ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಬೇಕಾದರೂ ಕೂಡ ಸಪ್ಲೈ ಮಾಡೋದಕ್ಕೆ ನಾವು ಅದೆಲ್ಲ ಮಾಡ್ಕೊಂಡಿದ್ದೇವೆ. ಇನ್ನು ಕೆಲವುದೇನು ಡ್ರಗ್ಸ್ ತೊಗೊಳ್ಬೇಕು ಅದನ್ನು ಕೂಡ ಅವರು ಆರ್ಡರ್ಸ್ ಪ್ಲೇಸ್ ಮಾಡ್ತಾ ಇದ್ದಾರೆ. ಅದ್ರದ್ದೇನು ಪ್ರಾಬ್ಲಮ್ ಆಗಲ್ಲ. ಟೆಸ್ಟಿಂಗ್ ಕಿಟ್ಸ್ ಸಮಸ್ಯೆ ಇಲ್ಲ. ನಾವು ಕರ್ನಾಟಕನೇ ಒಂದೇ ಒಂದು ಈ ದೇಶದಲ್ಲಿ ಇಷ್ಟೊಂದು ಟೆಸ್ಟಿಂಗ್ ಮಾಡ್ತಾ ಇರ್ತಕ್ಕಂಥದ್ದು. ಅದನ್ನು ಮುಂದುವರಿಸ್ತೀವಿ, ನಾವೇನು ಹಿಂದೆ ಹೋಗೋದಿಲ್ಲ. ನಮಗೇನು ಭಯ ಪಟ್ಬಿಟ್ಟು ನಂಬರ್ ಜಾಸ್ತಿ ಆಗ್ತಾ ಇದೆ, ನಾವು ತೋರಿಸೋದು ಬೇಡ ಜನರಿಗೆ, ನಾವು ಏನೋ ಏನೋ ಮುಚ್ಚಾಕಬೇಕು ಅಂತ ಏನೂ ಇಲ್ಲ. ನಾವು ಸ್ಪಷ್ಟವಾಗಿ ಇರುವಂಥ ವಿಷಯವನ್ನು, ಮಾಹಿತಿಯನ್ನು ಜನರ ಮುಂದೆ ಪಾರದರ್ಶಕವಾಗಿ ಇಡ್ತಾ ಇದ್ದೀವಿ. ಸೊ ಟೆಸ್ಟಿಂಗನ್ನು ನಾವೇನು ಕಡಿಮೆ ಮಾಡ್ತಾ ಇಲ್ಲ. ಇನ್ನೂ ಅದೇ ಯಾವ ಯಥಾ ಪ್ರಕಾರ ಈಗೇನು ದಿವಸಕ್ಕೆ ಆರು ಏಳು ಸಾವಿರ ನಡೀತಾ ಇದೆ, ಅದೇ ರೀತಿಯಾದಂಥ ಟೆಸ್ಟಿಂಗು ಮುಂದುವರ್ಸ್ಕೊಂಡು ಹೋಗ್ತೀವಿ. ಸೊ ಅದ್ರದ್ದು ಏನು ಸಮಸ್ಯೆ ಇಲ್ಲ. ಸೊ ಎಲ್ಲವೂ ಕೂಡ ಇವತ್ತು ಮಹಾದೇವಪ್ಪನವರು, ಯಾಕಂದರೆ ಅವರು ಮೆಡಿಕಲ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅವ್ರಿಗೂ ಸಾಕಷ್ಟು ನಾಲೆಡ್ಜ್ ಇದೆ. ಸೊ ಅದನ್ನು ನಾವು ಇವತ್ತು ಮಾಡಿಸಿದ್ದೇವೆ. ಸೊ ಇಷ್ಟೆಲ್ಲ ನಾವು ಇವತ್ತು ತೀರ್ಮಾನಗಳು ತಗೊಂಡು ಇದನ್ನು ನಮ್ಮ ಪ್ರಕಾರ ಇನ್ನು ಸ್ವಲ್ಪ ದಿವಸದಲ್ಲಿ ಕಮ್ಮಿ ಆಗಬೇಕು. ಯಾಕಂತ ಹೇಳಿದ್ರೆ ಈ ಏನಾಗ್ತದೆ, ಕೋವಿಡ್ ವೈರಸ್ಸು ಇದು ಪರ್ಮನೆಂಟಾಗಿರುವಂಥದ್ದೇ, ಇದು ಎಂಡಮಿಕ್ ಅಂತ ಹೇಳ್ತೀವಿ ಈಗ. ಅಂದರೆ ಇದು ಶಾಶ್ವತ. ಬೇರೆ ವೈ ವೈರಲ್ ಇನ್ಫೆಕ್ಷನ್ಸ್ ಬರೋ ಥರ ಕೋವಿಡ್ ಇನ್ಫೆಕ್ಷನ್ಸು ಕೂಡ ಬರ್ತಾ ಇರ್ತದೆ. ಒಂದು ಸೀಸನಲ್ಲಿ ಜಾಸ್ತಿ ಆಗುತ್ತೆ, ಒಂದು ಸೀಸನಲ್ಲಿ ಕಮ್ಮಿ ಆಗ್ತದೆ, ಅದು ಅದಿದ್ದೇ ಇರ್ತದೆ. ಸೊ ನಾವು ಸದಾಕಾಲ ಸಜ್ಜಾಗಿರಬೇಕು. ಅದು ಬಂದಾಗ ಟ್ರೀಟ್ಮೆಂಟ್ ಕೊಡೋದಕ್ಕೆ ನಮ್ಮೆಲ್ಲ ಫೆಸಿಲಿಟೀಸ್ಗಳು ಸರಿಯಾಗಿರಬೇಕು. ಸೊ ಅದನ್ನು ಇವತ್ತು ಹೇಳ್ತಾ, ನಿಮ್ಮ ಉದಾಹರಣೆಗೆ ಅಮೇರಿಕಾದಲ್ಲಿ ಸುಮಾರು ಹತ್ತು ಲಕ್ಷ ಕೋವಿಡ್ ಪಾಸಿಟಿವ್ ಕೇಸಸ್ ಇದೆ ಇವತ್ತು. ಸೊ ಇದು ಆ ದೇಶಗಳಲ್ಲಿ ಬೇಕಾದಷ್ಟು ಹರಡಿದೆ, South America, North America, Mexico ಇಲ್ಲೆಲ್ಲ. ಸೊ ಇದು ಇವತ್ತು ಖಂಡಿತವಾಗಿಯೂ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಮೊನ್ನೆ ಸಭೆ ಕರೆದಾಗ ಹೇಳಿದ್ರು, ನೀವು ಮತ್ತೊಮ್ಮೆ ಇದನ್ನೆಲ್ಲ ರಿವ್ಯೂ ಮಾಡಬೇಕು, ಯಾವುದೇ ಕಾರಣ ಕೂಡ ನಾವು ಎಲ್ಲೂ ಕೂಡ ಎಡವಬಾರ್ದು ಅಂತ ಹೇಳಿ ಸಿ ಎಮ್ ಅವರು ಮಾರ್ಗ ಮಾರ್ಗದರ್ಶನ ಕೊಟ್ಟರು. ಅದೇ ಪ್ರಕಾರ ನಾವು ಇದನ್ನು ಎಚ್ಚೆತ್ಕೊಂಡು ಕೆಲಸ ಮಾಡ್ತಾಯಿದ್ವಿ. ಸೊ ಇಷ್ಟು ನಿಮ್ಮ ಮುಂದೆ ಹೇಳಿದ್ದೇನೆ. ನಮ್ಮ ಮಾದೇವಪ್ಪ ಸಾಹೇಬರು ಕೂಡ ಒಂದು ಎರಡು ನಿಮಿಷ ಏನಾದರೂ ಇದ್ದರೆ ಅವರು ಹೇಳ್ತಾರೆ.
ಇಲ್ಲ, ಏನಿಲ್ಲ. ಈಗ ಕ್ಯಾಬಿನೆಟ್ ಸಬ್ ಕಮಿಟಿ ಎರಡನೇ ಬಾರಿ ಭೇಟಿ ಮಾಡಿದ್ದೀವಿ. ನಮ್ಮ ತಜ್ಞರುಗಳು ಕೂಡ ಅವರು ಈ ಒಂದು ಕೋವಿಡ್ ಬಗ್ಗೆ ವಿವರ ಹೇಳಿದ್ದಾರೆ. ಎರಡು ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ಒಟ್ಟು ಸೇರಿ ಚರ್ಚೆ ಮಾಡಿದ್ದೀವಿ. ಈಗ ರಾಜ್ಯದಲ್ಲೇನು ಅಲಾರ್ಮಿಂಗ್ ಸಿಚುಯೇಷನು ಇಲ್ಲ, ಗಾಬರಿ ಪಡುವತಕ್ಕಂಥ ಪರಿಸ್ಥಿತಿನೂ ಇಲ್ಲ. January thirty first all over the state ಎಲ್ಲ ವಿಜೃಂಭಣೆಯಿಂದ ಹೊಸ ವರ್ಷ ಆಚರಣೆ ಮಾಡಿದ್ದಾರೆ. ಡೆಸ್ಪೈಟ್ ನಮ್ಮ ಕೋವಿಡ್ ಸಂಖ್ಯೆ ಎರಡು ಸಾವಿರನೇ ಇದೆ ಒಟ್ಟು ಸ್ಟೇಟಲ್ಲಿ. ಅದು ಒಂದು ಸಾವಿರ ಒಂದು ಸಾವಿರ ಮೂವತ್ತ
ಒಂದು ಸಾವಿರದ ಒಂದು ಒಂದು ಸಾವಿರದ ಮೂವತ್ತೊಂದು.
ಒಂದು.
ಒಂದು ಸಾವಿರದ ಮೂವತ್ತೊಂದು.
ಸೊ ಈ ಒಂದು ಸಾವಿರದ ಮೂವತ್ತೊಂದು ಯಾಕೆ ಬಂತು ಅಂದರೆ ಟಾರ್ಗೆಟೆಡ್ ಟೆಸ್ಟ್ ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ. Karnataka is the only state in the country targeted targeted testing. ಐದು ಸಾವಿರ ಟಾರ್ಗೆಟ್ ಕೊಟ್ಟಿದ್ರೆ ಅವ್ರು ಏಳು ಸಾವಿರಕ್ಕಿಂತ ಹೆಚ್ಚು ಟಾರ್ಗೆಟ್ ಮಾಡಿದ್ದಾರೆ. More number of targeted test you conduct, more number of cases you will find. Cases ಜಾಸ್ತಿ ಆದ ತಕ್ಷಣ ಗಾಬರಿ ಆಗುವಂಥ ಪರಿಸ್ಥಿತಿ ಏನಿಲ್ಲ. ಕ್ಯಾಶುಯಾಲಿಟಿ ಆಗಿರೋದು because of the comorbid. ಎರಡೇ ಡೆತ್ ಅದು ಕೋವಿಡಿಂದ ಕನ್ಫರ್ಮ್ಡ್ ಇದಾಗಿದೆ. ಬಟ್ ಆರೋಗ್ಯ ಇಲಾಖೆ, ಸರ್ಕಾರ ಯಾವುದೇ ಸಿಚುವೇಶನ್ ಬಂದರೆ ಜನರ ಆರೋಗ್ಯ ಕಾಪಾಡೋದ್ರಲ್ಲಿ ಸಜ್ಜಾಗಿದೆ. ಔಷಧಿಗಳಿಂದ ಹಿಡಿದು ಆಕ್ಸಿಜನ್ ಹಿಡಿದು ಬೆಡ್ಡಿಂದ ಹಿಡಿದು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಮತ್ತು ಇದನ್ನು ಅಲಾರ್ಮಿಂಗ್ ಸಿಚುವೇಶನ್ ಇಲ್ಲ, ಭಯಪಡುವಂಥ ವಾತಾವರಣ ಇಲ್ಲ. ಬಟ್ ಜನ ಎಚ್ಚರಿಕೆಯಿಂದ ಇರಬೇಕು, ಜಾಗೃತರಾಗಿರಬೇಕು. ಮತ್ತು ಈ ಒಂದು ಪರಿಸ್ಥಿತಿನ ನಿಭಾಯಿಸೋದಕ್ಕೆ ನಾವು I E C ಆ್ಯಕ್ಟಿವಿಟೀಸ್ನ ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ನಮಗೆ ನಾವೇ ರಕ್ಷಣೆ ಮಾಡೋ ರೀತಿಯಲ್ಲಿ ನಮ್ಮ ಆರೋಗ್ಯ ನಮ್ಮ ಕೈನಲ್ಲಿ ಅನ್ನೋ ಸ್ಲೋಗನ್ ಜೊತೆಯಲ್ಲಿ ನಾವು ಸುರಕ್ಷಿತವಾಗಿರಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.